ಮಲ್ಲೆ ಸೂಜಿ ಮಲ್ಲೆ ನೀನೆಲ್ಲಿ ರೋಜಾ ರೋಜಾ ಹರಳೆ.
ಹಲೋ, ನಮಸ್ಕಾರ ಎಲ್ರಿಗೂ. Welcome to Ammu's Middle Class Lifestyle. ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗ್ನ ಈವ್ನಿಂಗ್ ಟು ನೈಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಟೀ ಕುಡಿತಾ ಮಾತಾಡೋಣ.
ಗುಡ್ ಈವ್ನಿಂಗ್ ಎಲ್ರಿಗೂ. ಸೊ ಇದು Sunday vlog, evening to night vlog. ಇವಾಗ ಟೀ ಮಾಡ್ಕೋತಾ ಇದ್ದೀನಿ. ಹಾಗೆ ಡಿನ್ನರ್ಗೆ ಏನಾದರೂ ಸ್ಪೆಷಲ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. ಸೊ ಎಗ್ ಕರಿನ ಮಾಡಬೇಕು ಅಂತ ಪ್ಲ್ಯಾನ್ ಇದೆ. ಓಕೆ, ಮೊದಲಿಗೆ ಟೀ ಕುಡಿಯೋಣ ಬನ್ನಿ, ಎಲ್ಲರೂ ಟೀ ಕುಡಿಯೋಣ. ಟೀ ಕುಡ್ದಾದಮೇಲೆ ಡಿನ್ನರ್ ಪ್ರಿಪ್ರೇಷನ್ನ ಮಾಡ್ಕೋತೀನಿ. ಸೊ ಈ ರೀತಿ ಟೀನಲ್ಲಿ ಸ್ವಲ್ಪ ಚುರುಮುರಿನ ಚುರುಮುರಿ ಅಂದರೆ ಮಂಡಕ್ಕಿನ ಹಾಕ್ಕೊಂಡು ಕುಡಿತಾ ಇದ್ದರೆ ಸಖತ್ ಮಜಾ ಇರುತ್ತೆ. ಸೊ ನನಗಿದು ತುಂಬಾ ಇಷ್ಟ ಆಗುತ್ತೆ.
ಓಕೆ, ಬನ್ನಿ ಇವಾಗ ಎಗ್ ಕರಿನ ಮಾಡ್ಕೊಳ್ಳೋಣ. ಎಗ್ ಕರಿನ ಮಾಡ್ಕೊಳ್ಳೋದಕ್ಕೆ ಮಸಾಲಾನ ರೆಡಿ ಮಾಡ್ಕೋಬೇಕು, ರುಬ್ಕೋಬೇಕಾಗುತ್ತೆ. ಮಸಾಲಾನ ರುಬ್ಕೊಳ್ಳೋದಕ್ಕೆ ಈ ರೀತಿ ಒಂದೆರಡು ಮೀಡಿಯಮ್ ಸೈಜ್ ಈರುಳ್ಳಿನ ದಪ್ಪ ದಪ್ಪದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಹಾಗೆ ಒಂದು 3 ಟೊಮೆಟೊನ ದಪ್ಪದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಸೊ ನೆಕ್ಸ್ಟು ಒಂದು 7ರಿಂದ 8 ಗೋಡಂಬಿನ ತೊಗೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನ ಕೂಡ ತೊಗೊಂಡಿದ್ದೀನಿ. ಈ ರೀತಿ ಕೊತ್ತಂಬರಿ ಕಡ್ಡಿಗಳನ್ನು ತೊಗೊಂಡು ಮಿಕ್ಸಿ ಹಾಕೋ, ಏನಾದರೂ ನೀವು ಗ್ರೇವಿ ಮಾಡುವಾಗ ಮಿಕ್ಸಿನಲ್ಲಿ ಹಾಕಿ. ಹಾಗೆ ರಸಮ್ ಮಾಡುವಾಗ ಕೂಡ ಮೇಲ್ಗಡೆ ರಸಮ್ ಕುದೀತಿರ್ಬೇಕಾದ್ರೆ ಈ ಕಡ್ಡಿನ ಕಟ್ ಮಾಡಿ ಹಾಕೋದ್ರಿಂದ ರಸಮ್ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಜೀರಿಗೆನ ಹಾಕ್ತಾಯಿದ್ದೀನಿ. ಇದನ್ನು ತುಂಬಾ ಜಾಸ್ತಿ ಫೈನಾಗಿ ಪೇಸ್ಟ್ ಮಾಡಿ ತಗೋಬೇಕು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣ ಸಣ್ಣದಾಗಿ ರುಬ್ಕೊಳ್ಳಿ. ಓಕೆ, ಇವಾಗ ರುಬ್ಕೊಂಡು ತೊಗೊಂಡಿದ್ದೀನಿ ನೋಡಿ, ಇಷ್ಟು ಫೈನಾಗಿ ಪೇಸ್ಟ್ ಮಾಡಿ ತಗೊಳ್ಳಿ. ಓಕೆ, ಇವಾಗ ಇದನ್ನು ಸೈಡಲ್ಲಿ ಇಡ್ತೀನಿ. ನೆಕ್ಸ್ಟ್ ನಾನಿಲ್ಲಿ ಒಂದು 6 ಎಗ್ನ ತೊಗೊಂಡಿದ್ದೀನಿ. ಈ ರೀತಿ ಎಗ್ನ ಸೈಡಲ್ಲಿ ಒಂದು 4ರಿಂದ 5 ಸಾರಿ ಕಟ್ ಮಾಡಿ ತಗೋಬೇಕು. ಕೆಲವೊಬ್ಬರು ಇದನ್ನು 2 ಪಾರ್ಟ್ ಮಾಡಿ ತಗೋತಾರೆ, ಹಾಗೂ ಕೂಡ ನೀವು ತಗೋಬೋದು. ನಾನಿಲ್ಲಿ ಈ ರೀತಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಒಂದೆರಡು ಮೂರು ಕಡೆ ಈ ರೀತಿ ಕಟ್ ಮಾಡ್ಕೋಬೇಕು ಅಷ್ಟೇ. ಯಾಕೆ ಅಂದರೆ ನಾವು ಎಗ್ ಕರಿನ ಮಾಡಬೇಕಾದ್ರೆ ಅದರಲ್ಲಿ ಹಾಕಿದಾಗ ಮಸಾಲೆ ಎಲ್ಲ ಒಳಗಡೆ ಅದು ಸೇರ್ಕೋಬೇಕು. ಸೊ ಹಾಗಾಗಿ ಇದನ್ನು ಕಟ್ ಮಾಡಿ ತಗೋತಾ ಇದ್ದೀನಿ. ಇಲ್ಲಿ ನಾನು 6 ಎಗ್ನ ತೊಗೊಂಡಿದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ. ಮಾಡೋ ಮೆಥಡ್ ತುಂಬಾ ಸಿಂಪಲ್ಲು, ಆದರೆ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ, ಇವಾಗ ಎಲ್ಲನೂ ಕಟ್ ಮಾಡಿ ತಗೋತಾ ಇದ್ದೀನಿ.
ಸೊ ಓಕೆ, ಇವಾಗ ನಾನು ಎಲ್ಲರ ಹತ್ರನೂ ಸಾರಿ ಕೇಳ್ತೀನಿ. ಯಾಕೆ ಅಂದರೆ ನಾನು ನಿನ್ನೆ ಪೋಸ್ಟ್ ಮಾಡಿರೋ ವಿಡಿಯೋದಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. ನಿನ್ನೆ 7 ಗಂಟೆ ಸುಮಾರಿಗೆಲ್ಲ ನಾನು ವೀಡಿಯೋನ ಪೋಸ್ಟ್ ಮಾಡಿದ್ದೆ. ಅದರಲ್ಲಿ ನಾನು ಎಡಿಟ್ ಮಾಡುವಾಗ ಅದು ಮಾತಿಗೂ ಹಾಗೆ ವಿಡಿಯೋಗೂ ಸರಿಯಾಗಿ ಸಿಂಕ್ ಆಗಿರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಅದನ್ನು ಸರಿಯಾಗಿ ಅಪ್ಲೋಡ್ ಮಾಡಾದಮೇಲೆ ನಾನು ಅದನ್ನು ಒಂದು ಸರಿ ವಾಚ್ ಮಾಡಬೇಕಾಗಿತ್ತು. ಬಟ್ ನಾನು ನೋಡಿರಲಿಲ್ಲ, ಸ್ವಲ್ಪ ಕೆಲಸದ ಒತ್ತಡದಲ್ಲಿ ಹಾಗೆ ಬಿಟ್ಟಿದ್ದೆ. ಸೊ ನೈಟ್ ಮಲಗಬೇಕಾದ್ರೆ ನಾನು ಅದನ್ನು ನೋಡಿದಾಗ ಅದು ನನ್ನ ಗಮನಕ್ಕೆ ಬಂತು. ಸೊ ಆವಾಗ ನಾನು ಆ ವಿಡಿಯೋನ ಪ್ರೈವೇಟ್ ಮೋಡ್ಗೆ ಹಾಕಿ ಮತ್ತೆ ಅದೇ ವಿಡಿಯೋನ ಸರಿಯಾಗಿ ಎಡಿಟ್ ಮಾಡಿ ಮತ್ತೆ 11 ಗಂಟೆ ಸುಮಾರಿಗೆ ನಾನು ಅದನ್ನು ಅಪ್ಲೋಡ್ ಮಾಡಿದ್ದೀನಿ. ಸೊ ಪ್ಲೀಸ್ ಇನ್ನೂ ಯಾರೆಲ್ಲ ಆ ವಿಡಿಯೋನ ನೋಡಿಲ್ಲ, ಪ್ಲೀಸ್ ಹೋಗಿ ಒಂದು ಸಾರಿ ನೋಡಿ.
ಓಕೆ, ಇವಾಗ ಪ್ರತಿಯೊಂದು ಎಗ್ನು ಈ ರೀತಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಓಕೆ, ನೆಕ್ಸ್ಟ್ ಇವಾಗ ಒಂದು ಪ್ಯಾನ್ನ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಅದರಲ್ಲಿ ಸ್ವಲ್ಪ ಎಣ್ಣೆನ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಸ್ಟೌವ್ನ ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಹೈ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮ್ನಲ್ಲಿ ಸ್ಟೌವ್ನ ಇಡೋಕ್ಕೆ ಹೋಗಬೇಡಿ, ಲೋ ಫ್ಲೇಮ್ನಲ್ಲಿಡಿ. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಟರ್ಮರಿಕ್ ಪೌಡ್ರು, ಹಾಗೆ ಅಚ್ಚ ಖಾರದ ಪುಡಿ, ಹಾಗೆ ಧನಿಯಾ ಪೌಡ್ರು ಮತ್ತು ಸ್ವಲ್ಪನೇ ಸ್ವಲ್ಪ ಗರಂ ಮಸಾಲಾನ ಹಾಕ್ತಾಯಿದ್ದೀನಿ. ಇದು ಸ್ಪೈಸಸ್ಸು ಹೈ ಫ್ಲೇಮ್ನಲ್ಲಿ ಇಟ್ಟು ನೀವು ಏನಾದರೂ ಫ್ರೈ ಮಾಡ್ತಿದ್ದೀರಾ ಅಂದರೆ ಬೇಗ ಅದು ಸೀದೋಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಸ್ಟವ್ನ ಲೋ ಫ್ಲೇಮ್ನಲ್ಲಿ ಇಟ್ಕೊಳ್ಳಿ. ಈ ರೀತಿ ಎಲ್ಲನೂ ಹಾಕಿ ಮಿಕ್ಸ್ ಮಾಡಿ, ಮಿಕ್ಸ್ ಮಾಡಾದಮೇಲೆ ಒಂದೊಂದೇ ಎಗ್ನ ಅದರೊಳಗಡೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಈ ರೀತಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಎಗ್ ಕರಿ ಅನ್ನೋದು. ಇದೇ ಮೊದಲನೇ ಮೆಥಡು. ಚೆನ್ನಾಗಿ ನಾವು ಅದನ್ನು ಎಷ್ಟು ಚೆನ್ನಾಗಿ ಎಗ್ನ ಫ್ರೈ ಮಾಡ್ಕೋತೀವೋ ಅಷ್ಟು ಟೇಸ್ಟಿಯಾಗಿ ನಮ್ಮದು ಎಗ್ ಕರಿ ನಮಗೆ ಟೇಸ್ಟ್ ಬರುತ್ತೆ. ಸೊ ಇವಾಗ ಒಂದೊಂದೇ ಎಗ್ನ ನಾನು ಅದರಲ್ಲಿ ಹಾಕ್ತಾಯಿದ್ದೀನಿ. ಸೊ ನೀವು ಫ್ರೈ ಮಾಡ್ಕೊಳ್ಳೋವಾಗ ಸ್ವಲ್ಪ ಹುಷಾರಾಗಿ ಫ್ರೈ ಮಾಡ್ಕೊಳ್ಳಿ, ಯಾಕೆ ಅಂದರೆ ಅದು ಸಿಡಿಯೋ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ನೋಡಿಕೊಂಡು ಹುಷಾರಾಗಿ ಫ್ರೈ ಮಾಡ್ಕೊಳ್ಳಿ. ಸ್ಟೌವ್ ಫ್ಲೇಮ್ನ ಮೀಡಿಯಮ್ ಆಗಲಿ ಹೈ ಆಗಲಿ ಇಡೋಕ್ಕೆ ಹೋಗಬೇಡಿ. ಲೋ ಫ್ಲೇಮ್ನಲ್ಲಿಟ್ಟು ಸ್ವಲ್ಪ ವೇಟ್ ಮಾಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ನಾನು ನ್ಯೂ ಯೂಟ್ಯೂಬರ್ ಆಗಿರೋದ್ರಿಂದ ಈ ಥರದ್ದೆಲ್ಲ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಸೊ ಪ್ಲೀಸ್ ನಾನು ಅದಕ್ಕೋಸ್ಕರ ಸಾರಿ ಕೇಳ್ತೀನಿ. ಮತ್ತು ಈ ರೀತಿ ಆಗದೆ ಇರೋ ಹಾಗೆ ನಾನು ನೋಡ್ಕೋತೀನಿ ಅಂತ ನಿಮಗೆ ಭರವಸೆ ಕೊಡ್ತೀನಿ. ಆ ರೀತಿ ಆದಾಗ ನನಗೂ ಕೂಡ ತುಂಬಾ ಬೇಜಾರಾಯಿತು, ನಾನು ಮೊದಲಿಗೆ ನೋಡ್ಕೋಬೇಕಾಗಿತ್ತಲ್ಲ ಅಂತ ಕೂಡ ಅನ್ನಿಸ್ತು. ಸೊ ಅದು ನನ್ನ ಕೈ ತಪ್ಪಿ ಆಗಿರೋ ಮಿಸ್ಟೇಕು. ಓಕೆ, ಇವಾಗ ಎಗ್ ಎಲ್ಲನೂ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಓಕೆ, ಎಗ್ನ ತಿನ್ನೋದ್ರಿಂದ ನಮ್ಮ ಬಾಡಿಗೆ, ನಮ್ಮ ದೇಹಕ್ಕೆ ತುಂಬಾ ಆರೋಗ್ಯಕರ ಬೆನಿಫಿಟ್ಸ್ ಇದೆ. ಎಲ್ರಿಗೂ ಗೊತ್ತಿದೆ ಸಾಕಷ್ಟು ಸಾಕಷ್ಟು ಬೆನಿಫಿಟ್ಸ್ ಇದೆ ಅನ್ನೋದು. ಹಾಗೆ ಡೈಲಿ ಒಂದು ಎಗ್ನ ನಾವು ತಿನ್ನೋದ್ರಿಂದ ನಮಗೆ ಕಣ್ಣಿಗೆ ತುಂಬಾ ಒಳ್ಳೆಯದು, ಹಾಗೆ ಬಾಡಿಗೂ ಕೂಡ ತುಂಬಾ ಒಳ್ಳೆಯದು. ಡಯಟ್ ಮಾಡೋರಿಗೆ ಡೈಲಿ ಒಂದು ಎಗ್ನ ಸಜೆಸ್ಟ್ ಮಾಡ್ತಾರೆ. ಸೊ ಅದು ಕೂಡ ಒಳ್ಳೆಯದು. ಹಾಗೆ ಇದನ್ನು ಜಾಸ್ತಿ ಕೂಡ ತಿನ್ನೋಕ್ಕೆ ಹೋಗಬೇಡಿ, ಲಿಮಿಟಲ್ಲಿರಲಿ. ಅದರಲ್ಲೂ ಈಗ ಬೇಸಿಗೆ ಕಾಲ ಸ್ಟಾರ್ಟ್ ಆಗ್ತಾಯಿದೆ. ನಿಜವಾಗ್ಲೂ ಹೇಳ್ತೀನಿ, ಬೇಸಿಗೆ ಕಾಲದಲ್ಲಿ ಎಗ್ನ ತಿನ್ನೋದು ಸ್ವಲ್ಪ ಕಡಿಮೆ ಮಾಡಿ. ಡೈಲಿ ಒಂದು ತಿನ್ನೋರು 2 ದಿನ 3 ದಿನಕ್ಕೆ ಒಂದು ಒಂದು ಈ ರೀತಿ ತಿನ್ನಿ. ಆದಷ್ಟು ತಂಪಿರುವಂಥ ಆಹಾರನ ಸೇವನೆ ಮಾಡಿ. ರಾಗಿ ಗಂಜಿ, ರಾಗಿ ಅಂಬ್ಲಿ, ರಾಗಿ ಮುದ್ದೆ, ಹಾಗೆ ಜ್ಯೂಸು. ಜ್ಯೂಸ್ ಅಂದರೆ ಹೊರಗಡೆ ಮಾರುಕಟ್ಟೆಯಲ್ಲೆಲ್ಲ, ಹೊರಗಡೆ ಹಾದಿ ಬೀದಿಲೆಲ್ಲ ಮಾಡೋ ಆ ರೀತಿ ಜ್ಯೂಸನ್ನ ತೊಗೊಳಕ್ಕೆ ಹೋಗಬೇಡಿ.
ಮನೆಯಲ್ಲೇ ನೀವು ಫ್ರೆಶ್ ಆಗಿ ಹಣ್ಣುಗಳನ್ನ ತೊಗೊಂಡು ಬಂದು ಜ್ಯೂಸನ್ನ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಓಕೆ, ಇವಾಗ ಪ್ರತಿಯೊಂದು ಎಗ್ನು ಫ್ರೈ ಆಗಿದೆ, ಅದನ್ನು ಹೊರಗಡೆ ತೆಗಿತಾ ಇದ್ದೀನಿ. ಹೊರಗಡೆ ತೆಗೆದು ಅದೇ ಬಾಣಲಿಗೆ ಸ್ವಲ್ಪ ತುಪ್ಪನ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಎಣ್ಣೆನ ಕೂಡ ಹಾಕ್ಕೋಬೋದು, ತುಪ್ಪನ ಕೂಡ ಹಾಕ್ಕೋಬೋದು. ಸ್ವಲ್ಪ ಎಣ್ಣೆ ಸ್ವಲ್ಪ ತುಪ್ಪನ ಹಾಕ್ಕೊಂಡು ಮಾಡಿಕೊಂಡ್ರೆ ಕರಿ ಅನ್ನೋದು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಮೊದಲಿಗೆ ಆಯಿಲ್ ಇತ್ತು ಬಾಣಲಿಲಿ. ಸೊ ಇವಾಗ ಒಂದು ಸ್ಪೂನ್ ಆಗೋವಷ್ಟು ನಾನು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪನ ಹಾಕ್ಕೊಂಡು ಸ್ವಲ್ಪ ಒಂದು ಚಿಟಿಕೆ ಆಗೋಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ಅದಾದಮೇಲೆ ನೆಕ್ಸ್ಟು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೆ, ಆ ಈರುಳ್ಳಿನ ಕೂಡ ಹಾಕಿದ್ದೀನಿ. ಹಾಗೆ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 4 ಹಸಿರು ಮೆಣಸಿನ್ಕಾಯಿನ ತಗೊಂಡು ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕಿದ್ದೀನಿ. ಜಾಸ್ತಿ ಖಾರ ಇರೋದಾದರೆ ನೀವು 2 ತೊಗೊಂಡ್ರೆ ಸಾಕು ಹಸಿರು ಮೆಣಸಿನ್ಕಾಯಿ. ಹಾಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಕೂಡ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ, ಹಸಿ ವಾಸನೆ ಹೋಗಿ ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಓಕೆ, ಇವಾಗ ಮಸಾಲ ಐಟಮ್ನ ಹಾಕ್ತಾಯಿದ್ದೀನಿ. ನಾನು ಆವಾಗಲೇ ಎಣ್ಣೆಯಲ್ಲಿ ಇದನ್ನು ಯಾಕೆ ಹಾಕಲಿಲ್ಲ ಅಂದರೆ ಎಣ್ಣೆ ತುಂಬಾ ಕಾದಿತ್ತು. ಸೊ ಅದಕ್ಕೋಸ್ಕರ ಆವಾಗ ನಾನೇನಾದರೂ ಮಸಾಲ ಐಟಮ್ನ ಹಾಕಿದರೆ ಅದು ತುಂಬಾ ಸೀದು ಹೋಗೋ ಚಾನ್ಸಸ್ ಇರ್ತಾಯಿತ್ತು. ಸೊ ಅದಕ್ಕೋಸ್ಕರ ನಾನು ಇವಾಗ ಹಾಕ್ತಾಯಿದ್ದೀನಿ. ಏನೆಲ್ಲ ಹಾಕಿದೆ ಅಂದರೆ ಒಂದು ಲವಂಗನ ಹಾಕಿದ್ದೀನಿ, ಹಾಗೆ 2 ಚಕ್ಕೆನ ಹಾಕ್ತಾಯಿದ್ದೀನಿ, 4 ಪೆಪ್ಪರ್ ಕಾಳನ್ನ ಹಾಕಿದ್ದೀನಿ, ಹಾಗೆ 2 ಲವಂಗನ ಹಾಕಿದ್ದೀನಿ. ನೀವು ಇದನ್ನು ಏನು ಹಾಕಲೇಬೇಕು ಅನ್ನೋದೇನಿಲ್ಲ, ಬೇಡ ಅಂದರೆ ನೀವು ಸ್ಕಿಪ್ ಕೂಡ ಮಾಡ್ಬೋದು. ಟೇಸ್ಟ್ ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ. ಸೊ ಅದಕ್ಕೋಸ್ಕರ ಹಾಕ್ಕೋತಾ ಇದ್ದೀನಿ. ಇವಾಗ ಪ್ರತಿಯೊಂದು ಎಲ್ಲ ಐಟಮ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಈರುಳ್ಳಿ ಬೇಗ ಫ್ರೈ ಆಗಬೇಕು ಅಂದರೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೋಬೇಕು. ಸೊ ನಾನಿಲ್ಲಿ ಸ್ವಲ್ಪ ಉಪ್ಪನ್ನ ಹಾಕ್ತಾಯಿದ್ದೀನಿ. ಇವಾಗ ಉಪ್ಪನ್ನ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಸೊ ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾ ಇದ್ದಾಗೇ ನಾವು ರುಬ್ಬಿಟ್ಕೊಂಡಿರೋವಂಥ ಮಸಾಲಾನ ಅದರಲ್ಲಿ ಆ್ಯಡ್ ಮಾಡಬೇಕು. ಮಸಾಲಾನೂ ಕೂಡ ಅಷ್ಟೇ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಈರುಳ್ಳಿ ಹಾಗೆ ಟೊಮೆಟೊ ಎಲ್ಲನೂ ಹಸಿದಾಗೆ ಹಾಗೆ ಹಾಕಿರ್ತೀವಿ. ಸೊ ಅದು ಹಸಿ ವಾಸನೆ ಎಲ್ಲನೂ ಹೋಗೋವರೆಗೂ ನಾವು ಎಣ್ಣೆಯಲ್ಲಿ ಮಸಾಲಾನ ಫ್ರೈ ಮಾಡಬೇಕಾಗತ್ತೆ. ಮಸಾಲ ಫ್ರೈ ಆಗ್ತಾ ಆಗ್ತಾ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋಬೇಕು, ಅಲ್ಲಿವರೆಗೂ ನಾವು ಫ್ರೈ ಮಾಡಬೇಕು. ನೋಡಿ, ಈ ಸೈಡಲ್ಲೆಲ್ಲ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಕೋತಾ ಇದೆ ಅಂತ. ಇನ್ನೂ ಅದಕ್ಕೆ ನಾವು ಯಾವುದೇ ರೀತಿ ಸ್ಪೈಸಸ್ನ ಆ್ಯಡ್ ಮಾಡಿಲ್ಲ. ಸೊ ಸ್ಪೈಸಸ್ನೆಲ್ಲ ಆ್ಯಡ್ ಮಾಡಿದಾಗ ಇನ್ನೂ ಚೆನ್ನಾಗಿ ಅದು ಎಣ್ಣೆ ಬಿಟ್ಕೊಳ್ಳುತ್ತೆ. ಈ ರೀತಿ ಎಣ್ಣೆ ಬಿಟ್ಕೊಂಡ್ರೆ ನಮ್ಮದು ಕರಿ ಅನ್ನೋದು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ನೋಡಿ, ಇವಾಗ ನಾನು ಸ್ಪೈಸಸ್ನ ಹಾಕ್ತಾ ಇದ್ದೀನಿ. ಅಚ್ಚ ಖಾರದ ಪೌಡರ್ನ 1 ಟೇಬಲ್ ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಧನಿಯಾ ಪೌಡರ್ನ ಹಾಕ್ಕೊಂಡಿದ್ದೀನಿ, ಹಾಗೆ ಗರಂ ಮಸಾಲಾನ ಹಾಕ್ತಾಯಿದ್ದೀನಿ.
ಮತ್ತು ಎಗ್ ಕರಿ ಮಸಾಲಾನ ಕೂಡ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಅದು ಎಣ್ಣೆ ಸೈಡಲ್ಲೆಲ್ಲ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳುತ್ತೆ. ಅಲ್ಲಿವರೆಗೂ ನಾವು ಅದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಬೇಯಿಸ್ಕೋಬೇಕಾಗತ್ತೆ. ಒಂದು ಲಿಡ್ನ ಮೇಲ್ಗಡೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟು ಬೇಯಿಸ್ಕೊಂಡಾಗ ಈ ರೀತಿ ಚೆನ್ನಾಗಿ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಳ್ಳುತ್ತೆ. ಇವಾಗ ಎಗ್ ಕರಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಈ ರೀತಿ ಎಣ್ಣೆ ಬಿಟ್ಕೊಂಡಾಗ ಎಗ್ ಕರಿ ಚೆನ್ನಾಗಿ ಫ್ರೈ ಆಗಿದೆ ಅಂತಲೇ ಅರ್ಥ. ಇದೇ ಕರಿ ಅನ್ನೋದು. ಇದನ್ನು ಗ್ರೇವಿ ಕರಿ ಏನು ಬೇಕಾದರೂ ನೀವು ಹೇಳ್ಬೋದು. ಸೊ ನೋಡಿ, ಇವಾಗ ರೆಡಿ ಆಯಿತು. ಇವಾಗ ನಾವು ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಿರುವಂಥ ಎಗ್ನ ಒಂದೊಂದೇ ಅದರಲ್ಲಿ ಹಾಕ್ಕೋಬೇಕಾಗತ್ತೆ. ನಾವು ಇದನ್ನು ಇಷ್ಟೇ ಮಾಡಿಕೊಂಡು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು ಓನ್ಲಿ ಚಪಾತಿಗೆ ಮಾತ್ರ ಆದರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ನಮಗೆ ಅನ್ನಕ್ಕೂ ಬೇಕು, ಹಾಗೆ ಬೇಕು ಸ್ವಲ್ಪ ಗ್ರೇವಿ ರೀತಿ ಆಗಬೇಕು ಅಂದರೆ ನಾವು ಇದಕ್ಕೆ ಸ್ವಲ್ಪನೇ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕಬೇಕಾಗತ್ತೆ. ಆವಾಗಲೇ ನಾವು ಮಸಾಲೆನೇ ರುಬ್ಬಿಟ್ಕೊಂಡಿರುವಂಥ ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರನ್ನ ಇಟ್ಟಿದ್ದೆ. ಸೊ ಅದನ್ನು ಇವಾಗ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಒಂದು ಸಾರಿ ಎಲ್ಲನೂ ಮಿಕ್ಸ್ ಮಾಡಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಎಗ್ ಕರಿನ ಮಾಡೋದು ತುಂಬಾ ಸಿಂಪಲ್ ಮೆಥಡು, ಆದರೆ ಟೇಸ್ಟ್ ಅಂತೂ ತುಂಬಾ ರಿಚ್ ಆಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ಮಿಕ್ಸ್ ಕೊಟ್ಟಾಯಿತು. ಇವಾಗ ಒಂದು ಮೇಲ್ಗಡೆ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಚೆನ್ನಾಗಿ ಬೇಯಿಸ್ಕೊತೀನಿ. ಮೀಡಿಯಮ್ ಫ್ಲೇಮ್ನಲ್ಲಿ ಇಡಬೇಕು. ಇವಾಗ ಚೆನ್ನಾಗಿ ಬೆಂದಿದೆ ನೋಡಿ, ಈ ರೀತಿ ಚೆನ್ನಾಗಿ ಬೇಯಿಸ್ಕೋಬೇಕು. ಇದಾದಮೇಲೆ ನಾನಿಲ್ಲಿ ನೆಕ್ಸ್ಟು ಒಂದು ಸ್ವಲ್ಪ ಕಸೂರಿ ಮೇಥಿನ ಈ ರೀತಿ ಕೈಯಿಂದ ಕ್ರಷ್ ಮಾಡಿ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿನೂ ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದರಲ್ಲಿ ಫ್ರೆಶ್ ಕ್ರೀಮ್, ನಿಮ್ಮ ಹತ್ರ ಫ್ರೆಶ್ ಕ್ರೀಮ್ ಇದ್ದರೆ ನೀವು ಹಾಕ್ಕೊಳ್ಳಿ. ನನ್ನ ಹತ್ರ ಫ್ರೆಶ್ ಕ್ರೀಮ್ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಮನೆಯಲ್ಲೇ ಮಾಡಿಟ್ಕೊಂಡಿರುವಂಥ ಕೆನೆನ ನಾನು ಡೈಲಿ ತೆಗೆದಿಟ್ಕೋತೀನಲ್ವ, ಆ ಕೆನೆನ ಮೇಲ್ಗಡೆಯಿಂದ ಇವಾಗ ಹಾಕ್ತಾಯಿದ್ದೀನಿ. ಈ ರೀತಿ ಕೆನೆನ ಹಾಕೋದ್ರಿಂದ ಕರಿಗೆ ಒಂದು ರೆಸ್ಟೋರೆಂಟ್ ಟೇಸ್ಟ್ನ ಅದು ಕೊಡುತ್ತೆ, ತುಂಬಾ ಟೇಸ್ಟಿಯಾಗಿ ಕರಿ ಬರುತ್ತೆ. ಸೊ ಅದಕ್ಕೋಸ್ಕರ ಈ ರೀತಿ ಕೆನೆನ ನೀವು ಯಾವುದೇ ರೀತಿ ಗ್ರೇವಿ ಮಾಡ್ಕೋಬೇಕಾದ್ರೆ ಕೂಡ ಈ ರೀತಿ ಮೇಲ್ಗಡೆ ಸ್ವಲ್ಪ ಕೆನೆನ ಹಾಕೋದ್ರಿಂದ ಅದು same to same restaurant style ಟೇಸ್ಟ್ನ ನಮಗೆ ಕೊಡುತ್ತೆ. ಓಕೆ, ಇವಾಗ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು 4ರಿಂದ 5 ನಿಮಿಷ ಅದನ್ನು ಚೆನ್ನಾಗಿ ಬೇಯಿಸ್ಕೊಂಡ್ರೆ ನಮ್ಮ ಕರಿ ಅನ್ನೋದು ರೆಡಿ ಆಗುತ್ತೆ.
ಓಕೆ, ನೋಡಿ ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ತುಂಬಾ ಹೆಲ್ದಿಯಾಗಿರುವಂಥದ್ದು ಡಿಶ್ ಇದು, ಹಾಗೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗೆಲ್ಲ ಸಾಕಷ್ಟು ರೀತಿಯಲ್ಲಿ ಎಗ್ ಕರಿ, ಎಗ್ ಮಸಾಲಾನ ಮಾಡ್ತಾರೆ. ನಾನು ಈ ರೀತಿ ಮಾಡಿದ್ದೀನಿ. ನಿಮಗೂ ಕೂಡ ಈ ಮೆಥಡ್ ಇಷ್ಟ ಆಗಿದ್ದರೆ ನೀವು ಕೂಡ ನಿಮ್ಮ ಮನೇಲಿ ಒಂದು ಸಾರಿ ಟ್ರೈ ಮಾಡಿ. ಓಕೆ, ಇವಾಗ ಎಲ್ರದ್ದು ಡಿನ್ನರ್ ಆಯಿತು. ಡಿನ್ನರ್ನ ಕೊಟ್ಟೆ, ಎಲ್ರದ್ದು ಡಿನ್ನರ್ ಆಯಿತು. ನಾನು ಕೂಡ ಡಿನ್ನರ್ ಮುಗಿಸ್ಕೊಂಡೆ. ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ನೈಟ್ ಡಿನ್ನರ್ ಆದಮೇಲೆ ಸಿಂಕಲ್ಲಿರೋ ಪಾತ್ರೆನ ತೊಳೆಯೋದೇ ಒಂದು ದೊಡ್ಡ ಟಾಸ್ಕ್ ಅಂತ ಅನ್ಕೋತೀವಿ. ಬಟ್ ಹಾಗೆಲ್ಲ ಅಂದ್ಕೊಳ್ಳೋದೆ ಇದು ನಮ್ಮ ಕರ್ತವ್ಯನಪ್ಪ, ನಾವು ಇದು ಮಾಡಲೇಬೇಕು ಅಂದ್ಕೊಂಡು ನಾವು ಇಷ್ಟಪಟ್ಟು ಯಾವುದೇ ಕೆಲಸ ಮಾಡಿದ್ರೂ ಅದು ನಮಗೆ ಈಸಿ ಆಗುತ್ತೆ. ಈ ರೀತಿ ಎಲ್ಲನೂ ಕ್ಲೀನ್ ಮಾಡಿಕೊಂಡು ನೀಟಾಗಿ ಪಾತ್ರೆನೆಲ್ಲ ತೊಳ್ಕೊಂಡು ಕೌಂಟ್ರ್ ಟಾಪ್ನ ಕ್ಲೀನ್ ಮಾಡಿಟ್ಟು ಮಲ್ಕೊಂಡ್ರೆ ಬೆಳಿಗ್ಗೆ ನಮಗೆ ಎದ್ದ ತಕ್ಷಣ ಮುಂದಿನ ಕೆಲಸ ಮಾಡೋದಕ್ಕೂ ಈಸಿ ಆಗುತ್ತೆ. ಹಾಗೆ ಕೌಂಟ್ರ್ ಟಾಪ್ನ ನೋಡ್ತಾ ಇದ್ದಂಗೆ ನಮಗೊಂಥರ ಮೈಂಡ್ ಫ್ರೆಶ್ ಆಗುತ್ತೆ. ಸೊ ನಾನು ಡೈಲಿ ಈ ರೀತಿ ಕ್ಲೀನ್ ಮಾಡಿಟ್ಟೆ ಮಲ್ಕೋತೀನಿ. ಅನಿವಾರ್ಯ ಕಾರಣಗಳಿದ್ದರೆ ನಾನು ಬಿಟ್ಟಿರ್ತೀನಿ ಅಷ್ಟೇ ಹೊರತು ಯಾವತ್ತೂ ಲೇಸಿಯಾಗಿ ನನಗೆ ಬೇಜಾರಾಗಿದೆ ಅಂತ ನಾನು ಯಾವತ್ತೂ ಬಿಡೋಕ್ಕೆ ಹೋಗೋದಿಲ್ಲ. ಸೊ ಇವತ್ತಿನ ಈವ್ನಿಂಗ್ ಟು ನೈಟ್ ವ್ಲಾಗ್ ಇದಾಗಿತ್ತು. I hope ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ನಲ್ಲಿ. ಅಲ್ಲಿವರೆಗೂ ನನ್ನ ಚಾನಲ್ನ ಇದೇ ರೀತಿ ವಾಚ್ ಮಾಡ್ತಾಯಿರಿ. Okay, good night, bye.